ಕೇವಲ ಒಂದು ಎರಡು ನೂರು ಎಮ್ ಎಲ್ ಮೋಸ್ಟ್ಲಿ ಅಷ್ಟೇ ಇದೆ ಅನಿಸುತ್ತೆ. ಇದನ್ನು ನಿಮ್ಮ ಗಿಡಗಳಿಗೆ ಒಂದು ಸರಿ ಹಾಕಿ, ವೀಕ್ಲಿ ಒನ್ಸ್, ವಾರದಲ್ಲಿ ಒಂದು ಸರಿ ಹಾಕಿದರೆ ಸಾಕು. ಡಲ್ ಆಗಿರುವಂಥ, ಕಳೆ ಇಲ್ಲದೆ ಇರುವಂಥ, I mean shining ಇಲ್ಲದೆ ಇರುವಂಥ ಗಿಡದಲ್ಲೂ ಕೂಡ ಶೈನಿಂಗ್ ಬರುತ್ತೆ. ಮಣ್ಣು ಕಾಂಪ್ಯಾಕ್ಟ್ ಆಗಿದ್ದರೆ, ಗಟ್ಟಿಯಾಗಿದ್ದರೆ, ಮಣ್ಣಿನಲ್ಲಿ ಯಾವುದೇ ರೀತಿಯ ಪೋಷಕಾಂಶಗಳು ಕಳೆದು ಹೋಗಿದ್ದರೆ ಹೆವಿ ಮಳೆಯಿಂದ ಅದೆಲ್ಲ ಮತ್ತೆ ನೀವು ಪುನಃ ಗಿಡಗಳಲ್ಲಿ ಮಣ್ಣಿನಲ್ಲಿ ಮರಳಿ ತರ್ಬೋದು. ನೋಡಿ, ಗಿಡದಲ್ಲಿ ತುಂಬ ಸುಂದರವಾಗಿ ಹೂಗಳು ಬರ್ತಾ ಇದೆ, ಮೊಗ್ಗುಗಳು ಬರ್ತಾ ಇದೆ. ಆದರೆ ಕಳೆದ ನಾಲ್ಕು ತಿಂಗಳಿಂದ ಮೇಯಿಂದ May, June, July, August, September ಇನ್ನೂವರೆಗೂ ಕೂಡ ಸ್ವಲ್ಪ ಸ್ವಲ್ಪ ಮೋಡ ಇದೆ, ಆದರೆ ಮಳೆ ಇಲ್ಲ. ಇಲ್ಲಿವರೆಗೂ ಕೂಡ ತುಂಬಾ ಮಳೆಯಾಗಿದೆ. ಪ್ರತಿಯೊಬ್ಬ ಗಾರ್ಡ್ನರ್ ತುಂಬಾ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದೀವಿ. ಯಾಕಂತಂದರೆ ತುಂಬಾ ಕೀಟಗಳಿದೆ, ಎಲೆಗಳನ್ನು ತಿಂತಾ ಇದೆ ಹುಳುಗಳು, ಹೂಗಳು ಚೆನ್ನಾಗಿ ಬರ್ತಾ ಇಲ್ಲ. ಯಾಕಂತಂದರೆ ಬಿಸಿಲು ಚೆನ್ನಾಗಿದ್ದಷ್ಟು ಗಿಡಗಳು ಆರೋಗ್ಯಕರವಾಗಿರುತ್ತೆ, ಹೂಗಳು ಚೆನ್ನಾಗಿ ಬರುತ್ತೆ, ಬ್ರೈಟ್ ಕಲರಲ್ಲಿ ಬರುತ್ತೆ, ದೊಡ್ಡ ಗಾತ್ರದಲ್ಲಿ ಬರುತ್ತೆ. ಆದರೆ ಮಳೆ ಇರೋ ಕಾರಣದಿಂದ ಮಣ್ಣಿನಲ್ಲಿರುವಂಥ ಸತ್ವ ಎಲ್ಲ ಹರಿದೋಗ್ಬಿಟ್ಟಿದೆ, ಮಣ್ಣು ತುಂಬ ಗಟ್ಟಿಯಾಗಿದೆ, ಪೋಷಕಾಂಶಗಳಿಲ್ಲ ಅನ್ನೋರು ಈ ಒಂದು ಫರ್ಟಿಲೈಸರನ್ನು ನೀವು ಯೂಸ್ ಮಾಡಲೇಬೇಕು. ಇದು ಫುಲ್ಲಿ ಆರ್ಗ್ಯಾನಿಕ್ ಹಾಗೂ ಫ್ರೀ ಆಫ್ ಕಾಸ್ಟ್, ಮನೆಯಲ್ಲಿ ಸಿಗುವಂಥ ಎರಡೂ ವಸ್ತುಗಳನ್ನು ಬಳಸ್ಕೊಂಡು ನಾವು ಈ ಒಂದು ಫರ್ಟಿಲೈಸರನ್ನು ರೆಡಿ ಮಾಡ್ಕೊಳ್ಬೋದು. ಜೊತೆಗೆ ಇದನ್ನು ನೀವು ಪೆಸ್ಟಿಸೈಡ್ ಅಂತ ಕೂಡ ಕರಿಬೋದು. ಯಾಕಂತಂದರೆ ಎಲೆಗಳಲ್ಲಿ ಶೈನಿಂಗ್ ಇಲ್ಲ, ಎಲೆಗಳನ್ನು ತಿನ್ನುವಂಥ ಕೀಟಗಳೇನಾದರೂ ಇದ್ದರೆ ಇದನ್ನು ನೀವು ಸ್ಪ್ರೇ ಮಾಡೋದ್ರಿಂದ ಗಿಡಗಳ ಈ ಕೀಟಗಳೇನಾಗುತ್ತೆ ಅಂತಂದರೆ ತುಂಬಾ ಕಡಿಮೆ ಆಗುತ್ತೆ. ಜೊತೆಗೆ ಈ ಮಣ್ಣಿನ ಒಂದು ಆ್ಯಸಿಡಿಕ್ ಅಂಶ ತುಂಬಾ ಹರಿದೋಗಿರುತ್ತೆ, ಮಳೆಯಲ್ಲಿ ಕಡಿಮೆ ಆಗಿಬಿಟ್ಟಿರುತ್ತೆ ಮಣ್ಣಿನಲ್ಲಿರುವಂಥ ಅಂಶ. ಇದರಿಂದ ನಾವು ಹಾಕುವಂಥ ಫರ್ಟಿಲೈಸರ್ ಚೆನ್ನಾಗಿ ವರ್ಕ್ ಮಾಡಬೇಕು ಅಂತಂದರೆ ಈ ಲಿಕ್ವಿಡ್ ಫರ್ಟಿಲೈಸರ್ ನೀವು ಒಮ್ಮೆ ಗಿಡಗಳಿಗೆ ಕೊಡಲೇಬೇಕು. ನೆಕ್ಸ್ಟ್ ಬಂದು ಮಳೆಗಾಲದಲ್ಲಿ ಏನಾಗಿರುತ್ತೆ ಅಂತಂದರೆ ಮಣ್ಣು ತುಂಬಾ ಹರಿದೋಗಿ ಮಣ್ಣಿನ ಒಂದು ಅಂಶ ಹೆಚ್ಚಿಗೆ ನಾವೇನು ಮಣ್ಣು ಹಾಕಿರ್ತೀವಲ್ಲ ಅದೆಲ್ಲ ಹರಿದೋಗಿ ಕೇವಲ ಮರಳು ಅಥವಾ ಈ ಕಲ್ಲಿನ ಅಂಶ ಉಳ್ಕೊಂಡಿರುತ್ತೆ. ಹೀಗಿರುವಾಗ ಗಿಡಗಳು ಮಣ್ಣಿನಲ್ಲಿರುವಂಥ ಪೋಷಕಾಂಶಗಳನ್ನು ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಹೀಗಿರುವಾಗ ನಾವು ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗತ್ತೆ. ನೋಡಿ, ದಾಸವಾಳ ಹೂವು ನನ್ನ ಅಂಗೈಗಿಂತ ದೊಡ್ಡದಾಗಿದೆ. ನಾನು ಹಿಂದಿನ ವಿಡಿಯೋಗಳಲ್ಲೂ ಕೂಡ ಈ ಒಂದು ಹೂವನ್ನು ತೋರಿಸಿದ್ದೀನಿ. ನನ್ನ ಗಿಡದಲ್ಲೂ ಕೂಡ ಅಂತಂದರೆ ನನ್ನ ಗಾರ್ಡನ್ನಲ್ಲಿರುವಂಥ ಹಲವಾರು ಹೂಗಳು ಡ್ಯಾಮೇಜ್ ಆಗಿದೆ. ಅದನ್ನು ನಾನು ದಿನದಿಂದ ದಿನಕ್ಕೆ ರಿಕವರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ರೆಗ್ಯುಲರಾಗಿ ವಿಡಿಯೋ ಹಾಕೋದಕ್ಕಾಗ್ತಾ ಇಲ್ಲ, ಯಾಕಂತಂದರೆ ಸ್ವಲ್ಪ ಕೆಲಸ ಇದೆ, ಜೊತೆಗೆ ಮನೆ ಕಟ್ಟಿಸ್ತಾ ಇದ್ದೀವಿ, ಕನ್ಸ್ಟ್ರಕ್ಷನ್ ಶುರು ಇರೋದ್ರಿಂದ ಗಾರ್ಡನ್ ಕಡೆ ಅಷ್ಟೊಂದು ಗಮನ ಕೊಡೋದಕ್ಕಾಗ್ತಾ ಇಲ್ಲ. ಸೊ ಸಾರಿ, ಆದರೂ ಕೂಡ ಬೇಜಾರಾಗಬೇಡಿ, ನನ್ನ ಚಾನಲ್ ಜೊತೆ ಕನೆಕ್ಟ್ ಆಗಿರಿ. ನಾನು ಆದಷ್ಟು ಬೇಗ ನಿಮಗೆ ರೆಗ್ಯುಲರ್ ಆಗಿ ವಿಡಿಯೋಗಳನ್ನು, ಇನ್ಫಾರ್ಮೇಟಿವ್ ವಿಷಯಗಳನ್ನು ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ನೋಡಿ, ಜೊತೆಗೆ ಮಣ್ಣಿನಲ್ಲಿ ವೀಡ್ಸ್ ಅಂತಂದರೆ ಕಸ ಕಡ್ಡಿ ತುಂಬಾ ಬೆಳ್ಕೊಂಡು ಬಿಟ್ಟಿರುತ್ತೆ. ಇದನ್ನೆಲ್ಲ ಚೆನ್ನಾಗಿ ನೀವು ರಿಮೂವ್ ಮಾಡ್ತಾ ಇರಬೇಕು. ಯಾಕಂತಂದರೆ ಇದು ಕೂಡ ಗಿಡದ ಬೆಳವಣಿಗೆಗೆ ತುಂಬಾ ಅಡ್ಡಿಯನ್ನು ಉಂಟು ಮಾಡುತ್ತೆ. ನೋಡಿ, ಇವತ್ತು ಬೆಳಗ್ಗೆ ನಾನು ಗಾರ್ಡನಲ್ಲಿ ಬಂದಾಗ ಎರಡು ಲವ್ ಬರ್ಡ್ಸ್, ನಾನದನ್ನು ಲವ್ ಬರ್ಡ್ಸ್ ಅಂತ ಕರ್ತಾ ಕರಿತಾ ಇದ್ದೀನಿ, ಅದೇನೇ ಆಗಿರ್ಬೋದು. ನೋಡಿ, ಕರಿಬೇವಿನ ಗಿಡದ ಮೇಲೆ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಅದರಲ್ಲಿ ಈ ನಿಂಬೆ ಹಣ್ಣಿನ ಗಿಡ ಕೂಡ ಇದೆ. ಅಲ್ಲಿ ಈ ಬಟರ್ಫ್ಲೈಸ್ ಏನು ಇವಿರುತ್ತಲ್ಲ ಕೀಟಗಳು, ಅದನ್ನು ತಿನ್ನೋದಕ್ಕೆ ಬಂದಿದೆ. ನೋಡಿ, ತುಂಬಾ ಖುಷಿ ಆಯಿತು. ಸೊ ಇದಕ್ಕೆ ನಾನು ಹೇಳೋದು ಯಾವಾಗಲೂ ಆರ್ಗ್ಯಾನಿಕ್ ಫರ್ಟಿಲೈಸರ್ ಹಾಗೂ ಪೆಸ್ಟಿಸೈಡನ್ನು ಯೂಸ್ ಮಾಡಿ ಅಂತ. ಆನಂತರ ಮಳೆಗಾಲದಲ್ಲಿ ಮಣ್ಣಿನಲ್ಲಿರುವಂಥ ಎಲ್ಲ ಒಂದು ಪೋಷಕಾಂಶಗಳು ಹರಿದೋದ ನಂತರ ಮೊಗ್ಗುಗಳು ಚೆನ್ನಾಗಿ ಬರಲ್ಲ, ಹಳದಿಯಾಗಿ ಉದುರೋದಕ್ಕೆ ಶುರುವಾಗುತ್ತೆ. ನೀವು ಅಂದ್ಕೊಳ್ಬೋದು ಫರ್ಟಿಲೈಸರ್ ಕೊರತೆ ಆಗಿರ್ಬೋದು ಅಥವಾ ಪೋಷಕಾಂಶಗಳ ಕೊರತೆ ಆಗಿರ್ಬೋದು, ಕೀಟಗಳ ಬಾಧೆ ಇರ್ಬೋದು. ಕೆಲವೊಮ್ಮೆ ಏನೇ ತೊಂದರೆ ಇಲ್ಲದೇ ಇದ್ದರೂ ಕೂಡ ಮಣ್ಣಿನ ಪೋಷಕಾಂಶಗಳು ಹಾಗೂ ಮಣ್ಣು ತುಂಬಾ ಕಾಂಪ್ಯಾಕ್ಟ್ ಆಗಿರೋ ಕಾರಣದಿಂದ ನೀರು ಕೂಡ ಚೆನ್ನಾಗಿ ನಾವು ಹಾಕಿದ್ದನ್ನು ಗಿಡಗಳು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಕಾ ಸಾಧ್ಯವಾಗದೇ ಇದ್ದಾಗ ಕೂಡ ಏನಾಗುತ್ತೆ, ಈ ರೀತಿ ಮೊಗ್ಗುಗಳು ಹಾಗೂ ಎಲೆಗಳು ಹಳದಿಯಾಗಿ ಉದುರೋದಕ್ಕೆ ಶುರುವಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಏನು ಮಾಡಿ ಅಂತಂದರೆ ಮಣ್ಣನ್ನು ಲೂಸ್ ಮಾಡ್ತಾಯಿರಿ. ಒಂದು ಎರಡು ಮೂರು ಸರ್ತಿ ಏನು ಮಾಡಿ ಲೂಸ್ ಮಾಡಿ. ಇದರಿಂದ ಏರಿಯೇಷನ್ ಚೆನ್ನಾಗಾಗುತ್ತೆ, ಮಣ್ಣು ಹಗುರ ಆಗುತ್ತೆ. ಮಣ್ಣು ಹಗುರವಾಗಿದ್ದಷ್ಟು ಕೂಡ ಏನಾಗುತ್ತೆ, ಗಿಡಗಳು ಆಳವಾಗಿ ಬೇರುಗಳನ್ನು ಬಿಡೋದಕ್ಕೆ, ಹೂಗಳನ್ನು ಹಣ್ಣುಗಳನ್ನು ಉತ್ಪತ್ತಿ ಪ್ರೊಡ್ಯೂಸ್ ಮಾಡೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಆಮೇಲೆ ತುಂಬ ಜನ ಮಳೆಗಾಲದಲ್ಲಿ ಗಿಡಗಳನ್ನು ಹಾರ್ಡ್ ಪ್ರೂನಿಂಗ್, ಸಾಫ್ಟ್ ಪ್ರೂನಿಂಗ್ ಎಲ್ಲ ಮಾಡಿಬಿಟ್ಟಿರ್ತೀರ. ಇವಾಗ ಆ ಗಿಡದಲ್ಲಿ ಗ್ರೋತ್ ಆಗ್ತಾ ಇರುತ್ತೆ. ಆ ಗ್ರೋತ್ ಬೂಸ್ಟ್ ಆಗಬೇಕು ಅಂತಂದ್ರೂ ಕೂಡ ನಾನು ಇವತ್ತು ಹಾಕುವಂಥ ಫರ್ಟಿಲೈಸರ್ ತುಂಬಾ ಹೆಲ್ಪ್ ಮಾಡುತ್ತೆ. ನೋಡಿ, ನಾನು ಪ್ರೂನಿಂಗ್ ಮಾಡಿದ ನಂತರ ಅದೇ ಗಿಡದ ಕಟಿಂಗ್ಸ್ಗಳನ್ನು ಅದೇ ಪಾಟ್ನಲ್ಲಿ ಹಾಕಿದ್ದೀನಿ. ನೋಡೋಣ ಅದು ಎಷ್ಟರ ಮಟ್ಟಿಗೆ ಗ್ರೋ ಆಗುತ್ತೆ ಅನ್ನೋದನ್ನು ಮುಂದಿನ ವಿಡಿಯೋನಲ್ಲಿ ತೋರಿಸ್ ತಿಳಿಸ್ಕೊಡ್ತೀನಿ. ಇವತ್ತಿನ ಫರ್ಟಿಲೈಸರ್ ಬಂದು ಮುಳ್ಳು ಸೌತೆಕಾಯಿ. ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇವಾಗ ಸೀಸನ್ ಇದರದ್ದೇ ಆಗಿರೋದ್ರಿಂದ ಇದನ್ನು ನೀವು ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. ನೋಡಿ, ಈ ರೀತಿ ಒಂದು ಮುಳ್ಳು ಸೌತೆಕಾಯಿ, ಅದು ಹಣ್ಣಾಗಿರ್ಬೋದು ಅಥವಾ ನೀವು ಅದನ್ನು ಉಪಯೋಗಕ್ಕೆ ಬಾರದೇ ಇರೋ ರೀತಿ ನೀವು ಅದನ್ನು ಬಿಸಾಡಬೇಕು ಅಂತ ಏನಾದರೂ ಅಂದ್ಕೊಂಡಿದ್ರೆ ದಯವಿಟ್ಟು ಆ ರೀತಿ ಮಾಡಬೇಡಿ. ನೋಡಿ, ಎಸೆಯೋ ಬದಲು ನೀವು ಅದರ ಒಂದು ಸಿಪ್ಪೆಯನ್ನು ಈ ರೀತಿ ಬಳಸ್ಕೊಳ್ಬೋದು. ಇದರಲ್ಲಿ ತುಂಬಾ ಒಂದು ಮುಖ್ಯವಾದಂಥ ಕೆಲವೊಂದು ಕಂಟೆಂಟ್ ಇದೆ. ಅದೇನು ಅಂತಂದರೆ ಫೈಬರ್ ಹಾಗೂ ವಿಟಮಿನ್ಸ್ ಹಾಗೂ ಮಿನರಲ್ಸ್ ಇದರಲ್ಲಿ ತುಂಬಾ ಇರೋದ್ರಿಂದ ಗಿಡಗಳಿಗೆ ಒಂದು ಒಳ್ಳೆಯ ಪೋಷಕಾಂಶಗಳನ್ನು ಇದು ಒದಗಿಸುತ್ತೆ. ಜೊತೆಗೆ ಇದರಲ್ಲಿ ಹೇರಳವಾಗಿ Potassium, magnesium, manganese, copper, phosphorus ಹಾಗೂ ಜಿಂಕ್ ಇರೋದ್ರಿಂದ ಇದು ಒಳ್ಳೆಯ ಒಂದು ಮಿನರಲ್ಸನ್ನು ಗಿಡಗಳಿಗೆ ಒದಗಿಸ್ ಒದಗಿಸುತ್ತೆ. ಹಾಗಾಗಿ ನೀವು ಈ ರೀತಿ ಸಿಪ್ಪೆಯನ್ನು ಪೀಲ್ ಮಾಡಿ ಅದನ್ನು ಒಂದು ದಿನ ಅಥವಾ ಒಂದು ಐದರಿಂದ ಆರು ಗಂಟೆಗಳವರೆಗೆ ಒಂದು ಅರ್ಧ ಲೀಟರ್ ನೀರಿನಲ್ಲಿ ನೀವು ನೆನೆಯೋದಕ್ಕೆ ಇಟ್ಕೊಂಬಿಡಿ. ಇಲ್ಲ ಅಂತಂದರೆ ನೀವು ಇದನ್ನು ಮಿಕ್ಸಿ ಜಾರ್ನಲ್ಲಿ ರುಬ್ಬಿ ಕೂಡ ಏನು ಮಾಡ್ಬೋದು, ಇದರ ಒಂದು ಫರ್ಟಿಲೈಸರನ್ನು ಗಿಡಗಳಿಗೆ ಕೊಡ್ಬೋದು. ಆಮೇಲೆ ನೋಡಿ, ಈ ರೀತಿ ಮಣ್ಣಿನ ಒಂದು ಮೇಲ್ಪದರ ಏನಾಗಿರುತ್ತೆ ಅಂತಂದರೆ ಅತಿಯಾದ ಮಳೆಯಿಂದ ಗಟ್ಟಿಯಾಗಿ ಹೋಗಿಬಿಟ್ಟಿರುತ್ತೆ ಹಾಗೂ ಬೇರುಗಳೆಲ್ಲ ಹೊರಗಡೆ ಬಂದುಬಿಟ್ಟಿರುತ್ತೆ. ಇವುಗಳಿಗೆ ಚೆನ್ನಾಗಿ ಪೋಷಕಾಂಶಗಳು ಸಿಗಬೇಕು ಅಂತಂದರೆ ಮುಖ್ಯವಾಗಿ ಅದಕ್ಕೆ ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ಒದಗಿಸೋದು ತುಂಬಾ ಮುಖ್ಯ. ಆ ಎಲ್ಲ ಒಂದು ಅಂಶಗಳು ಈ ಒಂದು ಸೌತೆಕಾಯಿಯ ಸಿಪ್ಪೆಯಲ್ಲಿರೋದ್ರಿಂದ ಗಿಡಗಳಿಗೆ ಒಂದು ಸ್ಟ್ರೆಂತನ್ನು ಒದಗಿಸುತ್ತೆ. ಬೇಗ ಗಿಡಗಳು ರಿಕವರ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ಇವು ಗಿಡಗಳ ಒಂದು ಸೆಲ್ ಅಂತಂದರೆ ಈ ಮೇಲ್ಪದರ ಏನಿರುತ್ತಲ್ಲ ಸೆಲ್ಸ್, ಆ ಸೂಕ್ಷ್ಮ ರಂಧ್ರಗಳು ಕೂಡ ಚೆನ್ನಾಗಿ ಬೆಳೆಯೋದಕ್ಕೆ, ಅವು ತಮ್ಮ ಕೆಲಸವನ್ನು ಸರಿಯಾಗಿ ಮಾಡೋದಕ್ಕೂ ಕೂಡ ಈ ಒಂದು ವಸ್ತು ಸಹ ಸಹಾಯ ಮಾಡುತ್ತೆ.
ಅಷ್ಟೇ ಅಲ್ಲ, ಇದರಲ್ಲಿ ತುಂಬ ಹಂತದವರೆಗೆ ಒಂದು ನೀರಿನ ಅಂಶ ಇರೋದ್ರಿಂದ ಗಿಡಗಳೇನಾದರೂ ಡಿಹೈಡ್ರೇಟ್ ಆಗಿದ್ದರೆ, ಎಲೆಗಳಲ್ಲಿ ಈ ರೀತಿ ಏನಾದರೂ ನೀರಿನ ಕೊರತೆ ಆಗ್ತಾ ಇದ್ದರೆ ಅಥವಾ ಎಲ್ಲೋ ಆಗ್ತಾ ಇದ್ದರೆ ಎಲೆಗಳು, ಅದರಲ್ಲೂ ಕೂಡ ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿರೋದ್ರಿಂದ ಗಿಡದ ಗಿಡಕ್ಕೆ ನಾವು ಕೊಡುವಂಥ ಒಂದು ಫರ್ಟಿಲೈಸರ್ ಏನಿರುತ್ತಲ್ಲ ಅದು ಚೆನ್ನಾಗಿ ಡೈಜೆಷನ್ ಆಗೋದಕ್ಕೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಒಂದು ದಿನದ ಒಂದು ದಿನ ಇದನ್ನು ನೆನೆಯೋಕೆ ಇಟ್ಟ ನಂತರ ಇದರ ಎಲ್ಲ ಅಂಶಗಳು ಆ ನೀರಿನಲ್ಲಿ ಬಂದುಬಿಟ್ಟಿರುತ್ತೆ. ಇದರ ಕಲರ್ ಏನು ಚೇಂಜ್ ಆಗಲ್ಲ, ಆದರೆ ಅದರಲ್ಲಿರುವಂಥ ಸತ್ವಗಳು ಮಾತ್ರ ನೀರಿನಲ್ಲಿ ಖಂಡಿತ ಡೈಲ್ಯೂಟ್ ಆಗಿರುತ್ತೆ. ಹಾಗೂ ಇದರಲ್ಲಿ ಸಲ್ಫರ್ ಇರೋದ್ರಿಂದ ಇದೇನು ಮಾಡುತ್ತೆ ಅಂತಂದರೆ ಗಿಡದ ಟಿಶ್ಯೂ ಏನಿರುತ್ತಲ್ಲ ಅದನ್ನು ಇಂಪ್ರೂವ್ ಮಾಡುತ್ತೆ, ಗಿಡದ ಒಂದು ಬೆಳವಣಿಗೆಯನ್ನು ಕೂಡ ಇದು ಪ್ರಮೋಟ್ ಮಾಡುತ್ತೆ. ಅಷ್ಟೇ ಅಲ್ಲ, ಗಿಡದ ಒಂದು ಮ್ಯಾಕ್ಸಿಮಮ್ ಬೆಳವಣಿಗೆಗೂ ಕೂಡ ಇದು ಹೆಲ್ಪ್ ಮಾಡುತ್ತೆ. ಜೊತೆಗೆ ನಾನಿಲ್ಲಿ ಒಂದು ಐದು ರೂಪಾಯಿ ಪ್ಯಾಕೆಟ್ ಕಾಫಿ ಪೌಡರ್ ಏನಿರುತ್ತಲ್ಲ ಅದನ್ನು ಬಿಸಿ ನೀರಿನಲ್ಲಿ ಕು ಬಾಯ್ಲ್ ಮಾಡಿಲ್ಲ, ಕೇವಲ ಬಿಸಿ ನೀರಿನಲ್ಲಿ ಹಾಕಿ ಒಂದು ಅರ್ಧ ಗಂಟೆ ಬಿಟ್ಟಿದ್ದೀನಿ. ಇದನ್ನು ಗಿಡಗಳಿಗೆ ಇವಾಗ ಕೊಡೋದು ಅಂತ ಉದ್ದೇಶ ಏನು ಅಂತಂದರೆ, ಗಿಡಗಳಲ್ಲಿ ಮಣ್ಣು ಗಟ್ಟಿಯಾಗಿದ್ದರೆ ಅದನ್ನು ಲೂಸ್ ಮಾಡುತ್ತೆ ಹಾಗೂ ಇದನ್ನು ಪೆಸ್ಟಿಸೈಡ್ ಕೂಡ ನಾವು ಚೆನ್ನಾಗಿ ಒಂದು ಪೆಸ್ಟಿಸೈಡ್ ಥರ ಯೂಸ್ ಮಾಡ್ಬೋದು. ಯಾಕಂತಂದರೆ ಇದರ ವಾಸನೆ ಏನಾಗುತ್ತೆ ಅಂತಂದರೆ ಗಿಡಗಳಿಗೆ ಗಿಡದ ಮೇಲಿರುವಂಥ ಮಿಲಿಬಗ್ಸ್ ಆಗಿರ್ಬೋದು, ಇರುವೆಗಳು, ಸ್ನೇಲ್, ಸ್ಲಗ್ ಇವುಗಳಿಗೆ ಆಗ್ಬರಲ್ಲ. ಹಾಗಾಗಿ ಇದನ್ನು ವಾರ ಅಥವಾ ಒಂದು ಹದಿನೈದು ದಿನಗಳಿಗೊಮ್ಮೆ ನೀವು ಈ ರೀತಿ ಕಾಫಿ ಪೌಡ್ರನ್ನು ಯಾವುದಾದ್ರೂ ಒಂದು ಲಿಕ್ವಿಡ್ ಫರ್ಟಿಲೈಸರ್ ಆಗಿರ್ಬೋದು, ಡ್ರೈ ಫರ್ಟಿಲೈಸರ್ನಲ್ಲಿ ಮಿಕ್ಸ್ ಮಾಡಿ ಕೊಡೋದ್ರಿಂದ ಗಿಡದ ಒಂದು ಬೆಳವಣಿಗೆ ಚೆನ್ನಾಗಾಗುತ್ತೆ, ಗಿಡಗಳಲ್ಲಿ ಕೀಟನಾಶಕದ ಥರ ಹೆಲ್ಪ್ ಮಾಡುತ್ತೆ, ಗಿಡದ ಮಣ್ಣಿನಲ್ಲಿ ಅರ್ತ್ ವರ್ಮ್ಸ್ ಅಂತಂದರೆ ಎರೆಹುಳುಗಳು ಬೆಳೆಯೋದಕ್ಕೂ ಕೂಡ ಇದು ಚೆನ್ನಾಗಿ ಸಹಾಯ ಮಾಡುತ್ತೆ. ನೋಡಿ, ಈ ರೀತಿ ನಾನು ಒಂದು ಹತ್ತು ಲೀಟರ್ ನೀರಿನಲ್ಲಿ ಈ ಆವಾಗಲೇ ರೆಡಿ ಮಾಡ್ಕೊಂಡಿರುವಂಥ ಸೌತೆಕಾಯಿಯ ಲಿಕ್ವಿಡ್ ಫರ್ಟಿಲೈಸರ್ ಹಾಗೂ ಒಂದು ಲೀಟರ್ ನೀರಿನಲ್ಲಿ ಕಾಫಿ ಪೌಡ್ರ್ ಏನು ಬಾಯ್ಲ್ ಮಾಡಿರುವಂಥ ನೀರಿನಲ್ಲಿ ನೆನೆಯೋದಕ್ಕೆ ಇಟ್ಟಿದ್ನಲ್ಲ ಅದನ್ನು ಒಂದು ಹತ್ತು ಲೀಟರ್ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಒಂದು ಎರಡುನೂರು ಎಮ್ ಎಲ್ನಷ್ಟು ಪ್ರತಿ ಗಿಡದ ಒಂದು ಮಣ್ಣಿನಲ್ಲಿ ಹಾಕ್ಬೋದು. ಹಾಗೂ ಗಿಡದ ಎಲೆಗಳ ಮೇಲೆ ಇದನ್ನು ಸ್ಪ್ರೇ ಮಾಡೋದ್ರಿಂದ ನಾವು ನಾನು ಆವಾಗಲೇ ಹೇಳಿರೋ ರೀತಿ ಗಿಡದ ಟಿಶ್ಯೂಸ್ ಏನಿರುತ್ತಲ್ಲ ಅವುಗಳು ಸುಧಾರಿಸೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸಡನ್ನಾಗಿ ವಾತಾವರಣದ ಚೇಂಜಸ್ ಆಗಿರ್ಬೋದು, ಗಿಡದ ಎಲೆಗಳಲ್ಲಿ ಏನಾದರೂ ಮಾಯಿಶ್ಚರ್ ಕಡಿಮೆ ಆಗಿದ್ದರೆ ಅದು ಕೂಡ ಇದರಿಂದ ಸರಿ ಹೋಗುತ್ತೆ. ಈ ಒಂದು ಸೌತೆಕಾಯಿಯ ಸಿಪ್ಪೆಯಲ್ಲಿ ಮಿನರಲ್ಸ್, ಫೈಬರ್ಸ್, ಸೂಕ್ಷ್ಮ ಪೋಷಕಾಂಶಗಳು ಎಲ್ಲ ಇರೋದ್ರಿಂದ ಗಿಡದ ಒಂದು ಸರ್ವತೋಮುಖ ಬೆಳವಣಿಗೆಗೆ ಇದು ಸಹಾಯ ಮಾಡುತ್ತೆ. ಮುಖ್ಯವಾಗಿ ಇದನ್ನು ಈ ರೀತಿ ನಾವು ಮಳೆಗಾಲ ಮುಗಿದ ನಂತರ ಗಿಡಗಳಲ್ಲಿ ಸ್ಪ್ರೇ ಮಾಡೋದ್ರಿಂದ ಹಾಗೂ ಮಣ್ಣಿನಲ್ಲಿ ಹಾಕೋದ್ರಿಂದ ಮಣ್ಣು ಗಟ್ಟಿಯಾಗಿದ್ದರೆ ಲೂಸ್ ಆಗುತ್ತೆ, ಸಾಫ್ಟ್ ಆಗುತ್ತೆ ಮಣ್ಣು. ಮಣ್ಣಿನ ಒಂದು ಪೋಷಕಾಂಶಗಳು ಮತ್ತೆ ರಿಕವರ್ ಆಗೋದಕ್ಕೆ ನಾವು ಮುಂದೆ ಹಾಕುವಂಥ ಫರ್ಟಿಲೈಸರ್ಗೆ ಗಿಡಗಳು ತನ್ನನ್ನು ತಾನು ಹೊಂದ್ಕೊಳ್ಳೋದಕ್ಕೂ ಕೂಡ ಈ ಒಂದು ಸೌತೆಕಾಯಿ ಹಾಗೂ ಕಾಫಿ ಪೌಡ್ರ್ ತುಂಬಾ ಹಂತದವರೆಗೆ ಹೆಲ್ಪ್ ಮಾಡುತ್ತೆ. ಕಾಫಿ ಪೌಡ್ರನ್ನ ನೀವು ಆ್ಯಸ್ ಅ ಪೆಸ್ಟಿಸೈಡ್ ಯೂಸ್ ಮಾಡೋದ್ರಿಂದ ಗಿಡದ ಒಂದು ಎಲೆಗಳ ಶೈನಿಂಗ್ ಕೂಡ ಹೆಚ್ಚಾಗುತ್ತೆ, ಗಿಡದ ಒಂದು ಪತ್ರ ಹರಿತು ಫೋಟೋಸಿಂಥಸಿಸ್ ಕ್ರಿಯೆ ಚೆನ್ನಾಗಾಗುತ್ತೆ. ಜೊತೆಗೆ ಗಿಡದಲ್ಲಿ ಏನಾದರೂ ಫಂಗಸ್ ಇದ್ದರೆ ಅದು ಕೂಡ ತುಂಬಾ ನಿವಾರಣೆಯಾಗುತ್ತೆ. ಇದನ್ನು ನೀವು ಕೇವಲ ಒಂದು ಫರ್ಟಿಲೈಸರ್ ಥರ ಯೂಸ್ ಮಾಡ್ತಾ ಇದ್ದರೆ ಅದು ತಪ್ಪು. ಯಾಕಂತಂದರೆ ಇದನ್ನು ಒಂದು ಒಳ್ಳೆಯ ಕೀಟನಾಶಕವಾಗಿ ನಾವು ಯೂಸ್ ಮಾಡ್ಕೊಳ್ಬೋದು. ಇದರಿಂದ ಮಣ್ಣಿನಲ್ಲಿ ಹಾಗೂ ಗಿಡದ ಒಂದು ಪಾಟ್ನಲ್ಲಿ ಆಗಿರ್ಬೋದು ಅಥವಾ ಗಿಡದ ಎಲೆಗಳ ಮೇಲೆ ಏನಾದರೂ ಸ್ನೇಲ್ಸ್ ಆಗಿರ್ಬೋದು, ಈ ಶಂಕುಳುಗಳೆಲ್ಲ ಇರುತ್ತಲ್ಲ ಅವುಗಳು ಗಿಡದ ಎಲೆಗಳನ್ನು ತಿಂತಾ ಇರುತ್ತೆ. ಹಾಗೂ ಈ ಕ್ಯಾಟರ್ ಪಿಲ್ಲರ್ ಇವಾಗ ಈ ಮಳೆ ಮುಗಿದ ನಂತರ ಮುಳ್ಳು ಮುಳ್ಳು ಥರ ಒಂದು ಹು ಕೀಟ ಬರುತ್ತೆ, ಕಪ್ಪು ಹಾಗೂ ಮರೂನ್ ಕಲರಲ್ಲಿ. ಅದನ್ನು ನಮ್ಮ ಕಡೆ ಕೋರಿ ಹುಳ ಅಂತ ಕರೀತಾರೆ. ಅವುಗಳಿಗೂ ಕೂಡ ಇದನ್ನು ನೀವು ಸ್ಪ್ರೇ ಮಾಡೋದ್ರಿಂದ ಇದರ ವಾಸನೆಗೆ ಅವು ಕೂಡ ದೂರ ಹೊರಟೋಗುತ್ತೆ. ನೀವು ಇದನ್ನು ಎಲ್ಲ ಗಿಡಗಳಲ್ಲೂ ಕೂಡ ಯೂಸ್ ಮಾಡ್ಬೋದು. ಮಲ್ಲಿಗೆ, ದಾಸವಾಳ, ಗುಲಾಬಿ, ಇಂಡೋರ್ ಪ್ಲಾಂಟ್ಸಲ್ಲೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದರಲ್ಲಿ ನೈಟ್ರೋಜನ್ ಕೂಡ ಇರೋದ್ರಿಂದ ಗಿಡದ ಎಲೆಗಳು ಲಶ್ ಗ್ರೀನಾಗಿ ಹೆಲ್ದಿಯಾಗಿ ಬೆಳೋದಕ್ಕೆ, ಎಲೆಗಳ ಗಾತ್ರ ದೊಡ್ಡದಾಗಿ ಬರೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನಾವು ವೇಸ್ಟ್ ಅಂತ ಎಸೆಯುವಂಥ ಸೀಸನ್ ವೈಸ್ ನಮಗೆ ಯಾವ ಒಂದು ತರಕಾರಿ ಹಣ್ಣು ಸಿಗುತ್ತೋ ಅದನ್ನು ನಾವು ಗಿಡಗಳಲ್ಲಿ ಲಿಕ್ವಿಡ್ ಹಾಗೂ ಡ್ರೈ ಫರ್ಟಿಲೈಸರ್ ಥರ ಇದನ್ನು ಯೂಸ್ ಮಾಡ್ಕೊಳ್ಳೋದ್ರಿಂದ ಗಿಡಗಳಿಗೆ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇದರಿಂದ ನಾನು ಹಾಕುವಂಥ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thanks for watching. Bye, happy gardening, take care. ಇದನ್ನು ನೀವು ಇನ್ನೊಂದು ಲಾಸ್ಟ್ ಕ್ವಶನ್ ಏನು ಅಂತಂದರೆ, ಎಷ್ಟು ದಿನಗಳಿಗೆ ಯೂಸ್ ಮಾಡ್ಬೋದು ಅಂತಂದರೆ ಮಿನಿಮಮ್ ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಕೇವಲ ಎರಡುನೂರು ಎಮ್ ಎಲ್ ಮಾತ್ರ ಹಾಕಿ, ಅದಕ್ಕಿಂತ ಹೆಚ್ಚಿಗೆ ಹಾಕುವಂಥ ಅವಶ್ಯಕತೆ ಇಲ್ಲ. ಯಾಕಂತಂದರೆ ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಒಂದು ಅಂಶಗಳು ಇರೋದ್ರಿಂದ ಹೆಚ್ಚಿನ ಅವಶ್ಯಕತೆ, ಹೆಚ್ಚಿನ ನೀಡ್ ಗಿಡಗಳಿಗೆ ಇರುವಂಥ ಸಾಧ್ಯತೆ ಇಲ್ಲ. ಹಾಗಾಗಿ ಆ ನಂತರ ನೆಕ್ಸ್ಟ್ ಬಂದು ಉಳಿದಿರುವಂಥ ಪೀಲ್ಸನ್ನು ನೀವು ಕಂಪೋಸ್ಟ್ ಬಿನ್ನಲ್ಲೂ ಹಾಕ್ಬೋದು, ಆ್ಯಸ್ ಅ ಮಲ್ಚಿಂಗ್ ಕೂಡ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಮತ್ತೆ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಹಾಕ್ಲೂಬಹುದು.